ಬಂಧುಗಳೇ ನಮಸ್ಕಾರ. ಇತ್ತೀಚೆಗೆ ಒಂದು ನಡೆದಂಥ ಭಾಳ ಒಂದು ಕಠೋರವಾದಂಥ ವಿಚಾರ ಏನಪ್ಪ ಅಂತಂದರೆ, ಒಬ್ಬ ಈ ಒಂದು ಸಂವಿಧಾನದ ಅಡಿನಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕನಾಗಿ ಆಯ್ಕೆಯಾದಂತಹ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಸನ್ಮಾನ್ಯ ಶ್ರೀ ಮುನಿರತ್ನಂ ನಾಯ್ಡು ಅನ್ನೋ ಒಬ್ಬ ಶಾಸಕ, ಅವನ ಒಂದು ಅಸಹ್ಯಕರ ಮಾತುಗಳು ಇಡೀ ರಾಷ್ಟ್ರವ್ಯಾಪಿ ರಾಜ್ಯವ್ಯಾಪಿ ಸಂಚಲನ ಉಂಟು ಮಾಡ್ತು. ಅಸಹ್ಯ ಪಡ್ತಕ್ಕಂಥ ರೀತಿಯಲ್ಲಿ ಆತ ಮಹಿಳೆಯರ ಬಗ್ಗೆ, ಎರಡು ಈ ನಾಡಿನ ಪ್ರಬಲ ಸಮುದಾಯಗಳ ಬಗ್ಗೆ, ಒಂದು ಒಕ್ಕಲಿಗ ಸಮುದಾಯ ಮತ್ತೊಂದು ದಲಿತ ಸಮುದಾಯದ ಬಗ್ಗೆ ಅತ್ಯಂತ ಹೀನಾಯವಾಗಿ ಮಾತಾಡೋದು ತಮಗೆ ಗೊತ್ತು. ಈ ಪ್ರಸ್ತುತ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆತನ ಮೇಲೆ ದೂರು ದಾಖಲಾಗಿದೆ, ಪೊಲೀಸವರು ಬಂಧಿಸಿದರೆ, ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ನನ್ನ ಪ್ರಶ್ನೆ ಇಷ್ಟು, ಏನೇ ಇಂಥ ಒಂದು ವಿಚಾರಗಳು ಬಂದಾಗ ಮಹಿಳೆಯರು, ಮಹಿಳೆಯ ನಾಯಕತ್ವ ವಹಿಸ್ತಿರ್ತಕ್ಕಂಥ ಈ ರಾಜ್ಯದಲ್ಲಿ ಕೆಲವರು ಈ ಸಂಬಂಧ ಮೌನಕ್ಕೆ ಶರಣಾಗಿದ್ದಾರೆ. ಪ್ರಮುಖವಾಗಿ ಮಂಡ್ಯದ ಮಾಜಿ ಸಂಸದರಾದಂತಹ ಸುಮಲತಾ ಮೇಡಮ್ ಅವರು, ಮತ್ತೊಬ್ಬರು BJPಯ ರಾಷ್ಟ್ರ ನಾಯಕಿ ಕುಮಾರಿ ಶೋಭಾ ಕರಂದ್ಲಾಜೆ ಅವರು. ನಾನು ಮೇಡಮ್ ಸುಮಲತಾ ಅವರಿಗೆ ಪ್ರಶ್ನೆ ಮಾಡ್ತೀನಿ. ಬಹುಶಃ ನೀವು ಮರ್ತಿರ್ಬೋದು ಮೇಡಮ್ ಅವರೇ, ಕಳೆದ ಬಾರಿ ತಾವು ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ವಿರೋಧ ಪಕ್ಷದವರು ನಿಮ್ಮನ್ನು ಬಹಿರಂಗವಾಗಿ ಮಾಧ್ಯಮಗಳಿದ್ರೆ ಏನು ಹೇಳಿದ್ರು ಗೊತ್ತಾ? ಆಕೆ ಮಂಡ್ಯ ಗೌಡ್ತಿ ಅಲ್ಲ, ನಾಯ್ಡು ಅಂದರು. ನಾವು ಮಂಡ್ಯದ ಜನ, ಏ ಇಲ್ಲ, ಸುಮಲತಾ ಅಂಬರೀಷ್ ಅವರು ಮಳವಳ್ಳಿ ಹುಚ್ಚೇಗೌಡರು ಸೊಸೆ, ಅವರು ಗೌಡ್ತಿ ಅಂತ ಚಾಲೆಂಜ್ ಮಾಡಿದ್ವಿ, ನಿಮ್ಮ ಪರ ನಿಂತ್ವಿ. ಈ ಸಂದರ್ಭದಲ್ಲಿ ಒಬ್ಬ ಮುನಿರತ್ನಂ ನಾಯ್ಡು ವಿರುದ್ಧ ನೀವು ಯಾಕೆ ಮಾತಾಡ್ತಾ ಇಲ್ಲ? ಒಬ್ಬ ಮಹಿಳೆಯರಾಗಿ, ಒಬ್ಬ ಮಹಿಳಾ ನಾಯಕಿಯಾಗಿ, ಒಬ್ಬ ಜವಾಬ್ದಾರಿಯುತವಾದ ಸ್ಥಾನದಲ್ಲಿದ್ದಂಥ ತಾವು ಪಾರ್ಲಿಮೆಂಟಲ್ಲಿ ಅದ್ಭುತವಾಗಿ ಮಾತಾಡ್ತಿದ್ರಿ, ನಿಮ್ಮ ವಿರೋಧಿಗಳಿಗೆ ಟಕ್ಕರ್ ಕೊಡ್ತಾ ಇದ್ರಿ, ಕೌಂಟರ್ ಕೊಡ್ತಾ ಇದ್ರಿ. ನಿಮ್ಗೆ ಇದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ತಿಲ್ವಾ? ಕಾರಣ ಏನು? ನಿಮ್ಮ ಬಲಗೈ ಬಂಟ ಅಣ್ಣ ರಾಕ್ಲೈನ್ ವೆಂಕಟೇಶ್ ಅಣ್ಣ ಅವರ ಬಂಧು ಮುನಿರತ್ನಂ ಅಂತನ? ನಾವಾಗ ನೋಡ್ಲೇ ಇಲ್ವಲ್ಲ ನಿಮ್ಮನ್ನ. ಕನಿಷ್ಠ ಕನಿಷ್ಠ ಒಂದು ಹೇಳಿಕೆ ಮಾಡಿ ಖಂಡಿಸ್ಲಿಲ್ವಲ್ಲ ನೀವು. ನಿಮಗೆ ಯಾವ ನೈತಿಕತೆ ಇದೆ? ಈ ರಾಜಕೀಯ ವ್ಯವಸ್ಥೆ ಒಳಗಡೆ ನೀವು ನಿಮ್ಮನ್ನು ಯಾರು ಬೀದಿನಲ್ಲಿ ನಿಲ್ಲಿಸಿ ಭಾಳ ನಿಕೃಷ್ಟವಾಗಿ ಮಾತಾಡಿದ್ರು, ತಾವು ಲೋಕಸಭಾ ಚುನಾವಣೆ ಗೆದ್ದಂಥ ಸಂದರ್ಭದಲ್ಲಿ ಅವರು ನೀವು ಸೇರ್ಕೊಂಡಿರೋ ಪಕ್ಷ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಆ ಅಳುಕ ಅಥವಾ ನನ್ನ ಸಾರ್ವಜನಿಕ ರಾಜಕೀಯ ಸಾರ್ವಜನಿಕ ಜೀವನ ಇಷ್ಟೇ, ನಾನೇನು ಮತ್ತೆ ಜನಗಳ ಮುಂದೆ ಹೋಗೋ ಅಗತ್ಯ ಇಲ್ಲ ಅಂತ ಏನಾದರೂ ಕೈ ಚೆಲ್ಲಿದ್ರಾ? ನಿಮಗೆ ಕನಿಷ್ಠ ಆತ್ಮಸಾಕ್ಷಿ ಅನ್ನೋದಿದ್ರೆ ಇದನ್ನು ನೀವು ಒಬ್ಬ ಜವಾಬ್ದಾರಿಯುತ ಮಾಜಿ ಸಂಸದರಾಗಿ, ಒಬ್ಬ ಮಹಿಳಾ ನಾಯಕಿಯಾಗಿ ಆ ಒಂದು ಹೆಣ್ಣು ಮಕ್ಕಳನ್ನ ಆತ ಮಂಚ ಕರೀತಾನಲ್ಲ, ಕಳಿಸ್ಕೊಡು ಅಂತ ಕೇಳ್ತಾನಲ್ಲ, ಅದನ್ನ ಖಂಡಿಸ್ಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ಲಿಲ್ಲ? ಶೋಭಾ ಕರಂದ್ಲಾಜೆ ಅವರೇ, ಅಲ್ಲೆಲ್ಲೋ ಮಂಗಳೂರಿನ ನಿಮ್ಮ ಎಲ್ಲೋ ಯಾವುದೋ ಒಂದು ಕಲ್ಲಡ್ಕ ಪ್ರಭಾಕರ್ ಅವ್ರ ಭಟ್ರ ವಿಷಯಕ್ಕೆ ಬಂದರೆ ಏನು ಅಖಿಲ ಕರ್ನಾಟಕದಾದ್ಯಂತ ಕಿರ್ಚ್ಕೋತೀರಿ ನೀವು. ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಕೇಳ್ತದೆ ನಿಮ್ಮ ಕೂಗು, ನಿಮ್ದೊಂಥರ ಭಾಳ ಬೇಸವಾಯಿಸೋದು. ನೀವು ಭಾಷಣ ಬಗೆಬೇಕು ಉದ್ದುದ್ದ ಸಂಸ್ಕೃತಿ ಬಗ್ಗೆ, ಸಂಸ್ಕಾರಗಳ ಬಗ್ಗೆ, ಆಚಾರಗಳ ಬಗ್ಗೆ, ಧರ್ಮದ ಬಗ್ಗೆ ಭಾಷಣ ಬಗೀತೀರಿ. ಒಬ್ಬ ಮಹಿಳಾ ನಾಯಕಿಯಾಗಿ ಕನಿಷ್ಠ ಸೌಜನ್ಯಕ್ಕೆ ನೀವು ಅವ್ರನ್ನ ಖಂಡಿಸ್ತಿಲ್ವಲ್ಲ? ಈ ನಾಡಿನ, ಈ ದೇಶದ ಮಹಿಳೆಯರು ನಿಮ್ಮನ್ನ ಕ್ಷಮಿಸ್ತಾರಾ? ಯಾಕೆ ನಿಮಗೆ ಜವಾಬ್ದಾರಿ ಅನಿಸ್ತಿಲ್ವಾ? ರಾಜಕಾರಣನೇ ಮುಖ್ಯನಾ? ನಿಮ್ಮ ಪಕ್ಷದವರು ಅನ್ನೋ ಕಾರಣಕ್ಕೆ ಏನು ಬೇಕಾದರೂ ಮಾತಾಡ್ಬೋದಾ? ಅಸಂವಿಧಾನಿಕ ಪದ ಬಳಸ್ತಾರೆ. ಒಬ್ಬ ದಲಿತ ಸಮುದಾಯದ ಒಬ್ಬ ಮಾಜಿ ಕಾರ್ಪೊರೇಟರ್ ಜೊತೆಗಿದ್ದ ಗುತ್ತಿಗೆದಾರ ಚಲುವರಾಜು ಅನ್ನೋ ಒಂದು ಕಾರಣಕ್ಕೆ ಆ ಜಾತಿ ಹೆಸರು ಅವನೇನು ಬಳಸಿದ್ದ ಪದನ ಅದನ್ನ ಬಳಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಅಷ್ಟು ಕಠೋರವಾಗಿ ನಿಮ್ಮನ್ನ ಯಾವುದೋ ಜಾತಿ, ಯಾವುದೋ ಒಂದು ಧರ್ಮ ಅನ್ನೋ ಆಧಾರದಲ್ಲಿ ಈ ಜಿಲ್ಲೆ ಜನ, ಈ ರಾಜ್ಯದ ಜನ ನಿಮ್ಮನ್ನು ಯಾರನ್ನೂ ಕೂಡ ನಿಮಗೆ ಮತ ಕೊಟ್ಟು ಬೆಂಬಲಿಸ್ತಾ ಇಲ್ಲ. ನಿಮ್ಮ ಭಾಷಣ ಮರಳಾಗಿದ್ರಾ ಸುಮಲತಾ ಮೇಡಮ್ ಅವರೇ, ಶೋಭಾ ಕರಂದ್ಲಾಜೆ ಅವರೇ? ಮತ್ತೊಬ್ಬರು ಈ ರಾಜ್ಯದಿಂದ ಆಯ್ಕೆಯಾದಂಥ ನಿರ್ಮಲಾ ಸೀತಾರಾಮನ್ ಅವರು, ಮೇಡಮ್, ನೀವು ಈ ರಾಜ್ಯದಿಂದ ನೀವು ರಾಜ್ಯಸಭೆಗೆ ಆಯ್ಕೆಯಾಗಿ ಕೇಂದ್ರ ಸಚಿವರಾಗಿದ್ರಿ. ಕಳೆದ ಬಾರಿನೂ ಕೂಡ ಇಡೀ ರಾಜ್ಯ ನೋಡ್ತು, ಈ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಆಗ್ತಿದೆ ತೆರಿಗೆ ಪಾಲಲ್ಲಿ ಅಂತ. ಆಗಲೂ ಈ ನಾಡಿನ ಹಿತಾಸಕ್ತಿ ಬಗ್ಗೆ ನೀವು ಮಾತಾಡಲಿಲ್ಲ. ಬೇಡ ರಾಜಕಾರಣ, ಇಲ್ಲಿ ವಿರೋಧ ಪಕ್ಷ ಆಡಳಿತಕ್ಕೆ ಬಂದ್ಬಿಟ್ಟಿದೆ, ಹಂಗಾಗೇನೋ ನೀವು ರಾಜಕಾರಣ ಮಾಡ್ಕೊಳ್ಳಿ, ಅದರ ಅಗತ್ಯ ನಮಗಿಲ್ಲ. ಒಬ್ಬ ಮಹಿಳೆಯಾಗಿ ಇಂಥ ವಿಚಾರಗಳನ್ನು ನೀವು ಖಂಡಿಸ್ಲಿಲ್ಲ ಅಂದಮೇಲೆ ನೀವು ಯಾವ ಸೀಮೆ ನಾಯಕಿಯರು? ನಮಗೆ ನಿಮ್ಮನ್ನ ಇನ್ನು ಮುಂದೆನೂ ಕೂಡ ನಿಮ್ಮನ್ನ ಮಹಿಳಾ ನಾಯಕಿಯರು ಅಂತ ನಾವು ಒಪ್ಕೋಬೇಕಾ? ಇನ್ನೂ ಅವಕಾಶ ಇದೆ. ಅಟ್ಲೀಸ್ಟು ಎಲ್ಲ ಒಂದು ಕಡೆ ಯಾವುದೋ ಒತ್ತಡಕ್ಕೆ ಸಿಕ್ಕಾಕೊಂಡು ಅಥವಾ ಬೇರೆ ದೊಡ್ಡ ದೊಡ್ಡ ಘನಕಾರ್ಯದ ದೊಡ್ಡ ಜವಾಬ್ದಾರಿ ನಡುವೆ ನೀವು ತುಂಬ ಬ್ಯುಸಿ ಇದ್ರೆ ಏನೋ ಗೊತ್ತಿಲ್ಲ, ನಾನು ನಿರೀಕ್ಷೆ ಮಾಡ್ತೀನಿ. ವಿಶೇಷವಾಗಿ ಅವರು ಡೆಲ್ಲಿಲಿದ್ದಾರೆ ನಿರ್ಮಲಾ ಮೇಡಮ್ ಅವರು, ಅವ್ರಿಗೆ ಆಗಲ್ಲ. ಶೋಭಾ ಕರಂದ್ಲಾಜೆ ಅವರೇ, ಸುಮಲತಾ ಮೇಡಮ್ ಅವರೇ, ನಿಮ್ಗೇನಾದರೂ ಕೂಡ ಆ ಒಂದು ತಾಯ್ತನ, ಆ ಹೆಣ್ತನದ ಆ ಒಂದು ಘನತೆ ಗೌರವಕ್ಕೆ ಚ್ಯುತಿ ಬಂದಿದೆ ಅಂದರೆ ನೀವೊಬ್ಬ ಮಹಿಳೆಯರಾಗಿ ಅದನ್ನು ಖಂಡಿಸ್ಬೇಕಲ್ವಾ? ಖಂಡಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೆ ನಿಮ್ಮನ್ನು ಈ ನಾಡಿನ ಮಹಿಳೆಯರು, ಯಾವುದೇ ಸಮುದಾಯದ ಮಹಿಳೆಯರು ನಿಮ್ಮನ್ನು ಕ್ಷಮಿಸೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನ ಕ್ಷಮೆಗೆ ಅನರ್ಹರಾಗ್ತೀರಿ ನೀವು. ನಮಸ್ಕಾರ.